ಖಂಡಂ ಸಚ್ಚಿದಾನಂದಂ ಅವಾಂಗ್ಮನಸಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇಭೀಷ್ಟಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ಅಧ್ಯಾರೋಪ ಅಪವಾದದಿಂದ ಶಿಷ್ಯರಿಗೆ ಗುರುಗಳು ಉಪದೇಶವನ್ನು ಮಾಡ್ತಾರೆ ಎಂಬ ಭಾಗವನ್ನು ನೋಡಿದ್ದೇವೆ. ಈ ದಿವಸ ಅಧ್ಯಾರೋಪ ಅಪವಾದವೆಂದರೇನು ಎಂಬ ಭಾಗವನ್ನು ನೋಡಬೇಕಾಗಿದೆ. ಗ್ರಂಥದ ಪಂಕ್ತಿ ಹೀಗಿದೆ: ಅಸರ್ಪಭೂತಾಯಾಂ ರಜ್ಜೌ ಸರ್ಪಾರೋಪವತ್ ವಸ್ತುನಿ ಅವಸ್ತ್ವಾರೋಪ ಅಧ್ಯಾರೋಪ. ಅಧ್ಯಾರೋಪ ಅಂದರೆ ಏನು? ವಸ್ತುನಿ ಅವಸ್ತ್ವಾರೋಪ ಅಧ್ಯಾರೋಪ. ವಸ್ತುವಿನಲ್ಲಿ ಅವಸ್ತುವನ್ನು ಹೇಳುವುದು ಅಧ್ಯಾರೋಪ. ಇದು ಹೇಗೆ ಅಂತ ನಮಗೆ ಪ್ರಶ್ನೆ. ಶಾಸ್ತ್ರ ಅಧ್ಯಾರೋಪವನ್ನು ಹೇಳ್ತಾ ಇಲ್ಲ, ಅಧ್ಯಾರೋಪವನ್ನು ಹೇಳೋದಕ್ಕೆ ಶಾಸ್ತ್ರ ಬೇಡ. ಆದರೆ ಈ ಶಾಸ್ತ್ರ ನೀನು ಕಾಣ್ತಾ ಇರೋದು ಸರಿಯಾದದ್ದು ಅಲ್ಲ ಅಂತ ಹೇಳಲಿಕ್ಕೆ ಹೊರಟಿದೆ. ಏನು ನೀನು ತಿಳ್ಕೊಳ್ತಾ ಇದ್ದೀಯೋ, ತಿಳ್ಕೊಳ್ತಾ ಇರೋದು ಸರಿಯಾದ ತಿಳುವಳಿಕೆ ಅಲ್ಲ, ಅದು ಅಜ್ಞಾನ ಅಂತ ಹೇಳಲಿಕ್ಕೆ ಹೊರಟಿದೆ. ಅದನ್ನೇ ಅಧ್ಯಾರೋಪ ಅಂತ ಹೇಳ್ತೇವೆ. ಅದು ಅಲ್ಲದೆ ಇರುವುದರಲ್ಲಿ ಅದು ಎಂಬಂತಹ ಬುದ್ಧಿ. ಇದಕ್ಕೆ ಶಂಕರ ಭಗವತ್ಪಾದಾಚಾರ್ಯರು ಅಧ್ಯಾಸ ಅಂತ ಕರೆದಿದ್ದಾರೆ. ಅಧ್ಯಾಸದ ಲಕ್ಷಣವನ್ನು ಬ್ರಹ್ಮಸೂತ್ರದಲ್ಲಿ ತುಂಬ ಬೇರೆ ಬೇರೆ ರೀತಿಯಲ್ಲಿ ವಿವರಣೆ ಮಾಡಿದ್ದಾರೆ. ಬೇರೆ ಬೇರೆ ರೀತಿಯಲ್ಲಿ ವಿವರಣೆ ಮಾಡಿದ್ದಾರೆ ಅಂದರೆ ಏನರ್ಥ? ಬೇರೆ ಬೇರೆ ಶಾಸ್ತ್ರಕಾರರು ಈ ಅಜ್ಞಾನವನ್ನು ಯಾವ ರೀತಿಯಲ್ಲಿ ಹೇಳ್ತಾರೆ ಹೇಳುವುದನ್ನು ಹೇಳಿದ್ದಾರೆ. ಸ್ಮೃತಿ ರೂಪ ಪರತ್ರ ಪೂರ್ವದೃಷ್ಟಾವಭಾಸ ಅಂತ ಹೇಳಿದ್ದಾರೆ. ಇನ್ನು ಕೊನೆಯಲ್ಲಿ ಏನು ಹೇಳ್ತಾರೆ ವೇದಾಂತದ ದೃಷ್ಟಿಯಲ್ಲಿ ಅಂದರೆ ಅತಸ್ಮಿನ್ ತದ್ಬುದ್ಧಿ, ಅದು ಅಲ್ಲದೆ ಇರುವುದರಲ್ಲಿ ಅದು ಎಂಬಂತಹ ಬುದ್ಧಿ. ಅದಕ್ಕೆ ಹಲವಾರು ಉದಾಹರಣೆಯನ್ನು ಕೊಡ್ತಾರೆ. ವೇದಾಂತದಲ್ಲಿ ಮುಖ್ಯವಾಗಿ ಎರಡು ಉದಾಹರಣೆ ತುಂಬ ಪ್ರಸಿದ್ಧವೇ ಆಗಿದೆ. ಯಾವುದು? ಹಗ್ಗದಲ್ಲಿ ಹಾವು, ಕಪ್ಪೆ ಚಿಪ್ಪಿನಲ್ಲಿ ಬೆಳ್ಳಿ. ಈ ಗ್ರಂಥದಲ್ಲೂ ಕೂಡ ಹಗ್ಗದ ಉದಾಹರಣೆಯನ್ನು ಹೇಳ್ತಾರೆ. ಅಸರ್ಪಭೂತಾಯಾಂ ರಜ್ಜೌ. ಅಸರ್ಪಭೂತಾಯಾಂ ಅಂದರೆ ಅಸರ್ಪ, ಸರ್ಪವು ಅಲ್ಲದೆ ಇರುವುದು ಅಸರ್ಪ. ಸರ್ಪವಲ್ಲದೆ ಇರುವಂತಹ ಹಗ್ಗದಲ್ಲಿ ರಜ್ಜೌ ಅಂದರೆ ಹಗ್ಗದಲ್ಲಿ ಸರ್ಪಾರೋಪವತು, ಹಗ್ಗವೆಂಬಂತಹ ಬುದ್ಧಿ. ಇದು ಅಲ್ಲದೆ ಇರುವುದರಲ್ಲಿ ಇದು ಎಂಬ ಬುದ್ಧಿ.
ಇದರ ವಿವರಣೆ ವಿವೇಕ ಚೂಡಾಮಣಿಯಲ್ಲಿ ಒಂದು 100 ಬಾರಿ ಬಂದಿದೆ. ಯಾವ ಉದಾಹರಣೆ? ಹಗ್ಗ ಮತ್ತು ಹಾವಿನ ಉದಾಹರಣೆ. ವಸ್ತುವಿನಲ್ಲಿ ಅವಸ್ತುವಿನ ಆರೋಪಣೆ. ವಸ್ತು ಹಗ್ಗ, ನಿಜವಾಗಿರೋದು ಹಗ್ಗ. ಆ ಹಗ್ಗದಲ್ಲಿ ಹಗ್ಗವನ್ನು ನೋಡದೆ ಮಂದಾಂಧಕಾರದಲ್ಲಿ ಹೋಗಬೇಕಿದ್ರೆ ಏನು ನೋಡ್ತೇವೆ? ಹಾವು ಎಂಬಂತಹ ಭ್ರಾಂತಿಯನ್ನು ನಮ್ಮ ಮನಸ್ಸಿಗೆ ತಂದ್ಕೊಳ್ತೇವೆ. ಅಸರ್ಪಭೂತಾಯಾಮ್ ರಜ್ಜೌ ಸರ್ಪಾರೋಪವತು. ಹೇಗೆ ಹಗ್ಗವು ಹಾವಲ್ಲದೇ ಇದ್ದರೂ ಹಾವು ಅಂತ ಅದರಲ್ಲಿ ಬುದ್ಧಿ ಬರುತ್ತೋ ಹಾಗೆ ಪರಮಾತ್ಮ ವಸ್ತುವಿನಲ್ಲಿ ವಸ್ತುನಿ ಅವಸ್ತ್ವಾರೋಪ. ಅವಸ್ತ್ವಾರೋಪ ಅಂದ್ರೇನು? ಈ ಬ್ರಹ್ಮವಸ್ತುವಿನಲ್ಲಿ ಜಗತ್ತನ್ನು ಜೀವವನ್ನು ಆರೋಪಣೆ ಮಾಡುವುದೇ ಅಧ್ಯಾರೋಪ. ಅದು ಅಲ್ಲದೆ ಇರುವುದರಲ್ಲಿ ಅದು ಎಂಬ ಭ್ರಮೆ. ಹೇಗೆ? ನಾನು ಜೀವನಾಗಿದ್ದೇನೆ, ಇದು ಪ್ರಪಂಚವಾಗಿದೆ, ಈ ಪ್ರಪಂಚ ಬೇರೆ, ಪರಮಾತ್ಮ ವಸ್ತು ಬೇರೆ, ಪರಮಾತ್ಮ ವಸ್ತು ಬೇರೆ, ನಾನು ಬೇರೆ ಅಂತ ಪರಸ್ಪರ ಭೇದವನ್ನು ಕಾಣುವುದು ಅಧ್ಯಾರೋಪ. ಇದನ್ನು ಶಾಸ್ತ್ರ ಹೇಳ್ತಾ ಇಲ್ಲ, ಇದು ನಮ್ಮ ಅನುಭವದಲ್ಲಿದೆ. ಇದು ಅಧ್ಯಾರೋಪ ಅಂತ ಶಾಸ್ತ್ರ ಹೇಳ್ತಾ ಇದೆ. ಈ ಭೇದವನ್ನು ಹೇಳೋದು ಶಾಸ್ತ್ರದ ತಾತ್ಪರ್ಯ ಅಲ್ಲ. ಭೇದವನ್ನು ಹೇಳ್ತಾ ಇರೋದು ಏಕೆ? ನಮ್ಮ ಅನುಭವದಲ್ಲಿರುವ ಭೇದವನ್ನು ಶಾಸ್ತ್ರ ಅನುವಾದ ಮಾಡ್ತಾ ಇದೆ. ಇದಕ್ಕೆ ಅನುವಾದ ಅಂತ ಹೇಳ್ತಾರೆ. ಈ ಹಗ್ಗದಲ್ಲಿ ಹಾವು ಕಾಣ್ತಾ ಇದೆ, ಅದು ಯಾರೋ ಹೇಳಿ ಕಾಣೋದಲ್ಲ, ಆ ರೀತಿಯಲ್ಲಿ ಕಾಣಿತು ಹೋಗಬೇಕಿದ್ರೆ. ನಂತರ ವಿಚಾರ ಮಾಡಿದರೆ ಅದು ಹಗ್ಗ ಹಾವಲ್ಲ ಅಂತ ಗೊತ್ತಾಯಿತು. ಹೀಗೆ ಈ ಶಾಸ್ತ್ರವನ್ನು ಓದುವುದಕ್ಕಿಂತ ಮುಂಚೆ ಇರುವ ಅನುಭವ ಯಾವುದು? ಪ್ರಪಂಚ ಹೇಳೋದಿದೆ, ಪ್ರಪಂಚಕ್ಕಿಂತ ಭಿನ್ನವಾದ ಪರಮಾತ್ಮ ವಸ್ತು ಇದ್ದಾನೆ, ಇದಕ್ಕೆಲ್ಲ ಕಾರಣವಾದಂಥದ್ದು ಒಂದಿದೆ, ಅದು ಯಾವುದೂ ಆಗಿರಬಹುದು. ಹಾಗೆ ಪ್ರಪಂಚ ಬೇರೆ, ನಾನು ಬೇರೆ, ನನಗಿಂತಲೂ ಭಿನ್ನವಾದ ಪರಮಾತ್ಮ ವಸ್ತು ಇದೆ. ಹೀಗೆ ಈ ತ್ರಿಪುಟಿ ಜ್ಞಾನವನ್ನು ನಾವು ಅನುಭವಿಸುತ್ತೇವೆ. ಇದಕ್ಕೆ ಏನು ಹೇಳ್ತಾರೆ? ಅಜ್ಞಾನ, ಅಧ್ಯಾಸ ಅಥವಾ ಅಧ್ಯಾರೋಪ ಅಂತ ಕರೀತೇವೆ. ಅದನ್ನು ಹೇಳ್ತಾರೆ ವಸ್ತುನಿ ಅವಸ್ತ್ವಾರೋಪ. ವಸ್ತುವಿನಲ್ಲಿ ಅವಸ್ತುವನ್ನು, ಬೇರೆಯನ್ನ, ಬೇರೆಯಾದದ್ದನ್ನು ಕಲ್ಪಿಸುವುದೇ ಅಧ್ಯಾಸ. ಹಾಗಾದರೆ ವಸ್ತು ಯಾವುದು, ಅವಸ್ತು ಯಾವುದು ಅಂತ ಹೇಳಬೇಕಲ್ವಾ? ಅದಕ್ಕೆ ಮುಂದಿನ ಗ್ರಂಥ ವಸ್ತು. ಆ ವಸ್ತು ಯಾವುದು ಅಂದರೆ ಬೇರೆ ಯಾವುದು ವಸ್ತುವಲ್ಲ. ವಸ್ತು ಅಂದರೆ ಕನ್ನಡದ ವಸ್ತು ಅಲ್ಲ, ಆಧಾರ ಅಂತ. ವಸ್ತು ಸಚ್ಚಿದಾನಂದಂ ಅದ್ವಯಂ ಬ್ರಹ್ಮ.
ಈ ಪ್ರಪಂಚಕ್ಕೆ, ಜೀವನಿಗೆ ಆಧಾರವಾದದ್ದು ಯಾವುದು? ಹೇಗೆ ಹಾವಿಗೆ ಆಧಾರವಾದದ್ದು ಹಗ್ಗವೋ ಹಾಗೆ ಈ ಪ್ರಪಂಚಕ್ಕೆಲ್ಲ ಆಧಾರವಾದದ್ದು ಸಚ್ಚಿದಾನಂದಂ ಅದ್ವಯಂ ಬ್ರಹ್ಮ. ಸಚ್ಚಿದಾನಂದವಾದ ಅದ್ವಯವಾದ, ಎರಡು ವಿಶೇಷಣವಿದೆ. ಅದ್ವಯಂ ಅಂದರೆ ಎರಡು ಇಲ್ಲದೇ ಇರುವಿಕೆ. ಆ ಬ್ರಹ್ಮನಿಗೆ ಬೇರೆ ಬ್ರಹ್ಮ ಹೇಳುವಂಥದ್ದು, ಬ್ರಹ್ಮನಿಗಿಂತ ಅತಿರಿಕ್ತವಾದ ಪ್ರಪಂಚವೋ, ಬ್ರಹ್ಮನಿಗಿಂತ ಅತಿರಿಕ್ತವಾದ ಜೀವವಸ್ತುವೋ ಇಲ್ಲ ಅಂತ ಹೇಳಲಿಕ್ಕೆ ವಿಶೇಷಣ ಏನು? ಅದ್ವಯಂ. ಇನ್ನು ಸತು ಚಿತ್ ಆನಂದಂ, ಇದರ ವಿವರಣೆ ಮತ್ತು ವಿವೇಕ ಚೂಡಾಮಣಿಯಲ್ಲಿ ವಿಸ್ತಾರವಾಗಿ ಮಾಡಿದ್ದೇವೆ. ಇಲ್ಲಿ ಇಷ್ಟು ತಿಳ್ಕೊಳ್ಬೇಕು. ಸತು ಯಾವಾಗಲೂ ಇರುವಂಥದ್ದು ಸತ್ತು, ತ್ರಿಕಾಲ ಅಬಾಧ್ಯತ್ವಂ ಸತ್ವಂ. ಅದಕ್ಕೆ ಈಗಿರುತ್ತೆ ನಾಳೆ ಇರೋದಿಲ್ಲ ಅಂತಿಲ್ಲ. ಚಿತ್ತು, ಚಿತ್ ಅಂದ್ರೇನು? ಜಡವಲ್ಲದೇ ಇರುವುದು, ಚೈತನ್ಯವಾದದ್ದು ಆತ್ಮವಸ್ತು, ಚಿತ್ ಸ್ವರೂಪವಾದದ್ದು ಆತ್ಮವಸ್ತು. ಜಡ ಅಲ್ಲ ಅಂತ ಹೇಳೋದಕ್ಕೆ ಚಿತ್ತು ಅಂತ ವಿಶೇಷಣ. ಇನ್ನು ಆನಂದಂ, ದುಃಖರಾಹಿತ್ಯವಾದದ್ದು, ದುಃಖದ ಸ್ಪರ್ಶವೂ ಅಲ್ಲಿ ಇಲ್ಲ, ಆದ್ದರಿಂದ ಆನಂದಂ. ಸತ್ಯಂ ಜ್ಞಾನಂ ಅನಂತಂ ಅಂತ ಇನ್ನೊಂದು ವಿಶೇಷಣ, ಅನಂತತ್ವ ಹೇಳೋದು ಇದೆ. ಇದು ಬ್ರಹ್ಮವಸ್ತು. ಹಾಗಾದರೆ ಅವಸ್ತು ಯಾವುದು? ಅಜ್ಞಾನಾದಿ ಸಕಲ ಜಡ ಸಮೂಹ ಅವಸ್ತು. ಅಜ್ಞಾನದಿಂದ ಆರಂಭಿಸಿ ಯಾವೆಲ್ಲ ಜಡವಸ್ತುಗಳಿವೆಯೋ, ಯಾವುದೆಲ್ಲ ಇದೆಯೋ ಅದೆಲ್ಲವೂ ಅವಸ್ತು. ಇದು ಎಲ್ಲ ಆರೋಪಿಸಲ್ಪಟ್ಟಿದೆ? ಬ್ರಹ್ಮದಲ್ಲಿ ಈ ಪ್ರಪಂಚ, ಜೀವ ಆರೋಪಿಸಲ್ಪಟ್ಟಿವೆ ಅಂತ ನಮಗೆ ಶಾಸ್ತ್ರ ಹೇಳ್ತಾ ಇದೆ. ಈಗ ವಿವೇಕ ಮಾಡಬೇಕಾಗಿದೆ. ವಸ್ತು ಯಾವುದು? ಪರಮಾತ್ಮ ವಸ್ತು. ಆ ಪರಮಾತ್ಮ ವಸ್ತುವಿನಲ್ಲಿ ಇದೆಲ್ಲವೂ ಆರೋಪಿಸಲ್ಪಟ್ಟಿದೆ. ಅತಸ್ಮಿನ್ ತದ್ಬುದ್ಧಿ, ಅದು ಅಲ್ಲದೆ ಇರುವುದರಲ್ಲಿ ಅದು ಎಂಬ ಬುದ್ಧಿ. ಅಂದರೆ ಹೇಗೆ ಹಗ್ಗದಲ್ಲಿ ಹಾವು ಇಲ್ಲ, ಇಲ್ಲದೇ ಇರುವ ಹಾವನ್ನು ಹಗ್ಗದಲ್ಲಿ ಕಲ್ಪಿಸಿದಂತೆ ಇಲ್ಲದೇ ಇರುವ ಜಡ ವಸ್ತುವನ್ನು ಆ ಬ್ರಹ್ಮನಲ್ಲಿ ಕಲ್ಪಿಸ್ತಾ ಇದ್ದೇವೆ. ಬ್ರಹ್ಮ ಮಾತ್ರ ಇರೋದು, ಆ ಬ್ರಹ್ಮನಲ್ಲಿ ಬ್ರಹ್ಮನನ್ನು ಅರಿಯದೆ ಈ ಪ್ರಪಂಚವನ್ನು ನಾವು ನೋಡ್ತಾ ಇದ್ದೇವೆ. ಈಗ ಇಷ್ಟು ತಿಳ್ಕೊಳ್ಬೇಕು. ಇದರ ವಿವರಣೆಯೇ ಮುಂದೆ ಬರುತ್ತೆ. ಈಗ ನಮ್ಮ ಸಂಶಯ, ನೀವೇನು ಹೇಳಿದ್ರಿ ವಸ್ತು ಪರಮಾತ್ಮ ವಸ್ತು, ಅದೀಗ ಅರ್ಥ ಆಗ್ತಾ ಇಲ್ಲ, ಬಿಟ್ಬಿಡೋಣ. ನಮಗೆ ಅಜ್ಞಾನದ ಅರಿವಿದೆ, ನಾನೇನು ತಿಳ್ಕೊಳ್ಳಿಲ್ಲ, ನಾನು ಅಜ್ಞಾನಿ, ಪರಮಾತ್ಮ ವಸ್ತು ಬೇರೆ, ಎಲ್ಲವನ್ನು ನಾನು ತಿಳ್ಕೊಳ್ಳಿಲ್ಲ ಅಂತ ಅಜ್ಞಾನ ಇದೆಯಲ್ಲ, ಹಾಗಾದರೆ ಅಜ್ಞಾನವನ್ನು ನೀವು ತಿಳಿಸ್ಬಿಡಿ. ಮೊದಲು ಅಜ್ಞಾನವನ್ನು ತಿಳ್ಕೊಳ್ಳೋಣ, ಪರಮಾತ್ಮನನ್ನು ಮತ್ತೆ ತಿಳ್ಕೊಳ್ಳೋಣ ಅಂತ ಶಿಷ್ಯನ ಪ್ರಶ್ನೆಗೆ ಮುಂದೆ ಗ್ರಂಥದಲ್ಲಿ ವಿವರಣೆ ಮಾಡ್ತಾರೆ. ಅಜ್ಞಾನದ ಸ್ವರೂಪವನ್ನು ಹೇಳ್ತಾರೆ.
ಅಜ್ಞಾನಂತೂ ಸದಸದ್ಭ್ಯಾಂ ಅನಿರ್ವಚನೀಯಂ ತ್ರಿಗುಣಾತ್ಮಕಂ ಜ್ಞಾನವಿರೋಧಿ ಭಾವರೂಪಂ ಯತ್ಕಿಂಚಿತ್ ಇತಿ ವದಂತಿ ಅಹಮಜ್ಞಃ ಇತ್ಯಾದಿ ಅನುಭವಾತ್. ಅಜ್ಞಾನವಾದರೋ, ಅಜ್ಞಾನಂತೂ ಅಜ್ಞಾನವಾದರೋ ಅದನ್ನು ಹೀಗೆ ಅಂತ ಹೇಳಲಿಕ್ಕಾಗೋದಿಲ್ಲ. ಅಜ್ಞಾನ ಸದ್ವಸ್ತುವೋ ಅಂತ ಅಂದರೆ ಸದ್ವಸ್ತು ಅಂತ ಹೇಳಲಿಕ್ಕಾಗೋದಿಲ್ಲ. ಏಕೆ? ಸದ್ವಸ್ತು ಆದರೆ ಯಾವಾಗಲೂ ಒಂದೇ ರೀತಿಯಲ್ಲಿರಬೇಕು. ಯದ್ರೂಪೇಣ ಯನ್ನಿಶ್ಚಿತಂ ತದ್ರೂಪಂ ನೌ ವ್ಯಭಿಚರತಿ ತತ್ಸತ್ಯಂ. ಯಾವುದನ್ನು ಹೇಗೆ ನಾವು ತಿಳ್ಕೊಳ್ತೇವೋ ಅದು ಇನ್ನೊಂದು ದಿವಸವೂ ಹಾಗೇ ಇರಬೇಕು. ಹಾಗಿದ್ದರೆ ಅದು ಸತ್ಯವಾಗತ್ತೆ. ಹಗ್ಗದಲ್ಲಿ ಕಂಡ ಹಾವು ಈಗ ಕಂಡಾಗ ಹಾವಾಗಿ ಮತ್ತೆ ಇನ್ನೊಂದು ಗಂಟೆ ಬಿಟ್ಟು ಸರಿಯಾಗಿ ನೋಡಿದಾಗ ಅದು ಹಾವಾಗೇ ಕಂಡ್ರೆ ಅದು ಸತ್ಯ ಅಂತ ಹೇಳಲ್ಪಡುತ್ತೆ. ಹಾಗೆ ಕಾಣೋದಿಲ್ಲ, ಆದ್ದರಿಂದ ಸತ್ಯವಲ್ಲ. ಹಾಗಾದರೆ ಅಸತ್ಯ ಅಂತ ಹೇಳಿಬಿಡೋಣವೋ? ಅಸತ್ಯ ಆದರೆ ತೋರಬಾರ್ದು. ಅದು ಹಗ್ಗದಲ್ಲಿ ಹಾವು ಇಲ್ಲ ಅಂತ ಹೇಳಬೇಕಿದ್ರೆ ಅದು ಅಸತ್ಯವಾದದ್ದು ಅಂತ ಹೇಳಿದರೆ ಅಸತ್ಯವಾದದ್ದು ತೋರಲೇಬಾರ್ದು ತಾನೇ. ಆದರೆ ತೋರ್ತಾ ಇದೆಯಲ್ಲ, ಆದ್ದರಿಂದ ಅಸತ್ ಅಂತ ಹೇಳಲಿಕ್ಕಾಗೋದಿಲ್ಲ. ಅಸತ್ ಅಂದರೆ ಏನು? ಎರಡು ಉದಾಹರಣೆ ಕೊಡ್ತಾರೆ, ತುಂಬ ಉದಾಹರಣೆ ಇದೆ. ಗಗನ ಕುಸುಮ, ಆಕಾಶದ ಹೂವು. ಯಾವುದಾದ್ರೂ ಗಿಡದಲ್ಲಿ ಹೂ ಬಿಡತ್ತೆ, ಆಕಾಶದಲ್ಲಿ ಹೂ ಬಿಡತ್ತಾ? ಬಿಡೋದಿಲ್ಲ. ಅಂದರೆ ಅದಕ್ಕೆ ಆಕಾಶದಲ್ಲಿ ಗಗನ ಕುಸುಮ ಅಂದರೆ ಅಸದ್ವಸ್ತು. ಶಶವಿಷಾಣ, ಮಲದ ಕೊಂಬು. ಮಲಕ್ಕೆ ಏನಾದರೂ ಕೊಂಬಿರತ್ತಾ? ಇರೋದಿಲ್ಲ. ಅಂದರೆ ಅದು ಅಸದ್ವಸ್ತು, ಇಲ್ಲದೇ ಇರುವ ವಸ್ತು. ಒಂದ್ಯಾ ಪುತ್ರ, ಒಂದೇ ಮಕ್ಕಳೇ ಇಲ್ಲದೆ ಇರುವವಳಿಗೆ ಮಕ್ಕಳಾಗ್ತಾರ? ಮಕ್ಕಳಾದ ಮೇಲೆ ಅವಳು ಒಂದೇ ಆಗ್ತಾಳ? ಆಗೋದಿಲ್ಲ. ಅಂದರೆ ಅದು ಕೂಡ ಅಸದ್ವಸ್ತು. ಹೀಗೆ ಇದು ಅಸದ್ವಸ್ತುವೂ ಅಲ್ಲ. ಅಸದ್ವಸ್ತು ಆಗಿದ್ದರೆ ಅದು ಆವರಿಸ್ತಾ ಇರಲಿಲ್ಲ. ಯಾವುದಾದ್ರೂ ಆವರಣೆ ಮಾಡಬೇಕು ಅಂದರೆ ಅದು ಸದ್ದಾಗಿರಬೇಕು, ಸದ್ವಸ್ತು ಇರಬೇಕು. ಒಂದು ಬಟ್ಟೆಯಿಂದ ಏನಾದರೂ ಮುಚ್ಚಬೇಕು ಅಂದರೆ ಆ ಬಟ್ಟೆ ಇರಬೇಕು. ಆದ್ದರಿಂದ ಅಸತ್ತು ಅಲ್ಲ. ಹಾಗಾದರೆ ಎರಡೂ ಆಗೋದಕ್ಕೆ ಸಾಧ್ಯವಿಲ್ಲ. ಒಂದು ವಸ್ತುವಿನಲ್ಲಿ ಎರಡೂ ಇರೋದಿಲ್ಲ. ಇದನ್ನು ಚೆನ್ನಾಗಿ ಶಂಕರರು ಎಲ್ಲಿ ತೋರಿಸ್ಕೊಟ್ಟಿದ್ದಾರೆ? ವಿವೇಕ ಚೂಡಾಮಣಿಯಲ್ಲಿ. ಅದರ ವಿವರಣೆ ತುಂಬ ವಿಸ್ತಾರವಾಗಿ ಮಾಡಾಗಿದೆ. ಒಂದು ಶ್ಲೋಕವನ್ನೇ ಅರ್ಧ ಗಂಟೆ ವಿಚಾರ ಮಾಡಾಗಿದೆ. ಯಾವುದು ಆ ಶ್ಲೋಕ? ಸನ್ನಾಪ್ಯ ಸನ್ನಾಪ್ಯುಭಯಾತ್ಮಿಕಾನೋ ಭಿನ್ನಾಪ್ಯ ಭಿನ್ನಾಪ್ಯುಭಯಾತ್ಮಿಕಾನೋ ಸಾಂಗಾಪ್ಯನಂಗಾಪ್ಯುಭಯಾತ್ಮಿಕಾನೋ ಮಹಾದ್ಭುತ ಅನಿರ್ವಚನೀಯ ರೂಪ. ಇದೇ ಅಜ್ಞಾನದ ಲಕ್ಷಣವನ್ನು ಹೇಳುವಂಥ ಶ್ಲೋಕ. ಅದನ್ನು ಹೇಳ್ತಾರೆ ಸನ್ನಾಪ್ಯ ಸನ್ನೋ ಸದಸದ್ಭ್ಯಾಂ ಅನಿರ್ವಚನೀಯಂ. ಅದಕ್ಕೆ ಇಲ್ಲಿ ಒಂದನೇ ವಾಕ್ಯದ ವಿವರಣೆ ಮಾತ್ರ ಇದೆ. ಸನ್ನಾಪ್ಯ ಸನ್ನ, ಸತ್ತು ಅಲ್ಲ ಅಸತ್ತು ಅಲ್ಲ, ಅವೆರಡೂ ಮಧ್ಯಭಾಗವೂ ಅಲ್ಲ. ಸಸದ್ಭ್ಯಾಂ, ಸತ್ತು ಅಲ್ಲ ಅಸತ್ತು ಅಲ್ಲ. ಕೊನೆಯ ಪಾದ ಏನು? ಅನಿರ್ವಚನೀಯ ರೂಪ. ಅನಿರ್ವಚನೀಯ, ಬಾಯಿಲಿಗೆ ಹೇಳಲಿಕ್ಕಾಗೋದಿಲ್ಲ, ಅದಕ್ಕೆ ಅನಿರ್ವಚನೀಯ ಅಂತ ಹೇಳ್ತಾರೆ.
ಮತ್ತೊಂದು ವಿಶೇಷಣವಿದೆ, ತ್ರಿಗುಣಾತ್ಮಕಂ. ಆ ಅಜ್ಞಾನದಲ್ಲಿ ಮೂರು ಗುಣಗಳಿವೆ. ಯಾವುದು? ಸತ್ವ, ರಜ, ತಮ ಎಂಬಂತಹ ಮೂರು ಗುಣಗಳು. ಇನ್ನೊಂದು ವಿಶೇಷಣ ಜ್ಞಾನ ವಿರೋಧಿ. ಅಜ್ಞಾನ ಅಂದರೆ ಹಾಗೆ ತಾನೆ, ಆ ಅಜ್ಞಾನ ಯಾವುದನ್ನು ಸಹಿಸೋದಿಲ್ಲ? ಜ್ಞಾನವನ್ನು ಸಹಿಸೋದಿಲ್ಲ. ಆ ಅಜ್ಞಾನಕ್ಕೆ ವಿರೋಧಿ ಯಾರು? ಜ್ಞಾನವೇ ವಿರೋಧಿ, ಬೇರೆ ಯಾರಿಲ್ಲ. ಹೇಗೆ ಕತ್ತಲೆಗೆ ವಿರೋಧಿ ಯಾರು? ಬೆಳಕೇ ವಿರೋಧಿ. ಬೆಳಕು ಬಂತು ಅಂದರೆ ಇರ್ಲಿಕ್ಕೆ ಆಗೋದೇ ಇಲ್ಲ, ಹೊರಟು ಹೋಗ್ಬಿಡುತ್ತೆ. ಆ ಅಜ್ಞಾನವೂ ಕೂಡ ಸಾಮಾನ್ಯವಾದಂತಹ ಅಜ್ಞಾನವಾದರೂ ಕೂಡ ಹಾಗೆ. ಹೇಗೆ ಒಂದು ಪೆನ್ನಿನ ಬೆಲೆ ಎಷ್ಟು ಅಂತ ನಮಗೆ ಗೊತ್ತಿರಲಿಲ್ಲ, ಯಾರೋ ಹೇಳಿದರು ಇದರ ಬೆಲೆ 10 ರೂಪಾಯಿ ಇದೆ ಅಂತ. ಆಗ ಯಾವ ಬೆಲೆ ನಮಗೆ ಗೊತ್ತಿರಲಿಲ್ವೋ, ಯಾವ ಅಜ್ಞಾನ ಇತ್ತೋ ಆ ಅಜ್ಞಾನ ಹೊರಟೋಗ್ಬಿಡತ್ತೆ. ಯಾವುದರಿಂದ ಹೊರಟು ಹೋಯಿತು? ಅದರ ಜ್ಞಾನದಿಂದ. ಹಾಗೆ ಈ ಅಜ್ಞಾನ ಯಾರ ವಿರೋಧಿ? ಜ್ಞಾನದ ವಿರೋಧಿ, ಜ್ಞಾನ ವಿರೋಧಿ. ಇನ್ನೊಂದು ವಿಶೇಷಣವನ್ನು ಹೇಳಿದ್ದಾರೆ, ಭಾವರೂಪಂ. ಏಕೆ ಭಾವರೂಪಂ ಅಂತ ಹೇಳಿದ್ದಾರೆ ಅಂದರೆ, ನೈಯಾಯಿಕರು ಈ ಅಜ್ಞಾನವನ್ನು ಅಭಾವ ಅಂತ ಹೇಳ್ತಾರೆ. ಯಾವುದರ ಅಭಾವ? ಜ್ಞಾನದ ಅಭಾವ ಅಜ್ಞಾನ ಅಂತ ಹೇಳ್ತಾರೆ. ನಾವು ಅದನ್ನು ಒಪ್ಪೋದಿಲ್ಲ. ಏಕೆ ಒಪ್ಪೋದಿಲ್ಲ? ಆವರಣ ಅಭಾವದಿಂದ ಆಗೋದಿಲ್ಲ. ವಿಚಾರ ಮಾಡಬೇಕು. ಯಾವುದನ್ನಾದರೂ ಆವರಿಸಬೇಕು ಅಂದರೆ ಅದು ಭಾವಪದಾರ್ಥವಾಗಿರಬೇಕು. ಅಜ್ಞಾನೇನ ಆವೃತಂ ಜ್ಞಾನಂ ಅಂತ ಕೃಷ್ಣ ಸ್ಪಷ್ಟವಾಗಿ ಹೇಳ್ತಾನೆ. ಹೇಗೆ ಜರ ಎಂಬಂತಹ ಪೊರೆ ಶಿಶುವನ್ನು ಆವರಿಸಿರತ್ತೋ, ಹೇಗೆ ಬೆಂಕಿಯನ್ನು ಮೇಲಿನ ಬೂದಿ ಆವರಿಸಿರತ್ತೋ, ಕನ್ನಡಿಯನ್ನು ಹೇಗೆ ಮಾಲಿನ್ಯ ಆವರಿಸಿರತ್ತೋ, ಹಾಗೆ ಆತ್ಮನನ್ನು ಅಜ್ಞಾನ ಆವರಿಸಿದೆ ಅಂತ ಸ್ಪಷ್ಟವಾಗಿ ಭಗವಂತ ಗೀತೆಯಲ್ಲಿ ಹೇಳಿದ್ದಾನೆ. ಆವರಿಸಿದೆ ಅಂತ ಹೇಳಿದಾಗ ಆವರಿಸುವಂತಹ ವಸ್ತು ಭಾವರೂಪವಾಗಿರಬೇಕು. ಒಂದು ಅಭಾವ ಇನ್ನೊಂದನ್ನು ಆವರಿಸಲಿಕ್ಕೆ ಆಗೋದಿಲ್ಲ. ಆತ್ಮ ಅಭಾವ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆತ್ಮವಸ್ತು ಭಾವ, ನಾನಿದ್ದೇನೆ ಅಂತ ಅಂದ್ಕೊಳ್ತಾರೆ. ಆದರೆ ಆ ಭಾವವನ್ನು ಇನ್ನೊಂದು ಅಭಾವ ವಸ್ತು ಆವರಿಸಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಅಜ್ಞಾನವನ್ನು ಭಾವರೂಪ ಅಂತ ಅಂಗೀಕಾರ ಮಾಡಬೇಕೇ ಹೊರತು ಅಭಾವ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಜ್ಞಾನದ ಅಭಾವ ಅಜ್ಞಾನ ಅಂತ ಅಲ್ಲ, ಅದೊಂದು ಭಾವವಸ್ತು. ಹಾಗಾದರೆ ಏನು ಹೇಳಿ? ಅದು ಮಾತ್ರ ಹೇಳಲಿಕ್ಕಾಗೋದಿಲ್ಲ. ಅದಕ್ಕೆ ಅನಿರ್ವಚನೀಯ ಅಂತ ಹೇಳಿದ್ದಾರೆ. ಏನು ಹೇಳ್ತೇವೆ? ಯತ್ ಕಿಂಚಿದಿತಿ ವದಂತಿ, ಏನೋ ಇದೆ, ಹೇಳಲಿಕ್ಕಾಗೋದಿಲ್ಲ. ಅದನ್ನು ಹೇಳ್ತಾರೆ ಯತ್ ಕಿಂಚಿತ್, ಏನೋ ಇದೆ, ಏನೋ ಸ್ವಲ್ಪ ಇದೆ. ಇತಿ ವದಂತಿ, ಯಾರು ಹೇಳ್ತಾರೆ? ಎಲ್ಲರೂ ಹೇಳ್ತಾರೆ. ನಮ್ಮ ಅನುಭವವೂ ಇದೆ. ಅಹಮಜ್ಞಃ, ನಾನು ತಿಳ್ಕೊಳ್ಳಿಲ್ಲ ಅಂತ ನಾವೇ ಅಂದ್ಕೊಳ್ತೇವೆ. ಆತ್ಮನನ್ನು ತಿಳ್ಕೊಳ್ಳಿಲ್ಲ ಅಂತ ಅಂದ್ಕೊಳ್ತೇವೆ. ನಿಜವಾದ ಆತ್ಮಜ್ಞಾನಿ ಆದವನು, ಆಗಬೇಕು ಅಂತ ಪ್ರಯತ್ನ ಮಾಡುವವನು. ಕೆಲವೊಬ್ಬರು ಏನು ತಿಳ್ಕೊಳ್ತಾರೆ? ನಾನು ಇದನ್ನು ತಿಳ್ಕೊಳ್ಳಿಲ್ಲ, ಅದನ್ನು ತಿಳ್ಕೊಳ್ಳಿಲ್ಲ ಅಂತ ಹೇಳ್ತಾರೆ. ಇದನ್ನೆಲ್ಲ ತಿಳ್ಕೊಳ್ಳಿಲ್ಲ ಸತ್ಯ, ನಿನ್ನನ್ನೂ ನೀನು ತಿಳ್ಕೊಳ್ಳಿಲ್ಲ ಅಂತ ವೇದಾಂತ ಹೇಳುತ್ತೆ.
ಇತ್ಯಾದಿ ಅನುಭವಾತ್. ಇದಕ್ಕೆ ಉಪನಿಷತ್ ವಾಕ್ಯ ಏನಾದರೂ ಪ್ರಮಾಣ ಇದೆಯಾ ಅಜ್ಞಾನಕ್ಕೆ? ಅಂದರೆ ದೇವಾತ್ಮಶಕ್ತಿಂ ಸ್ವಗುಣೈರ್ನಿಗೂಢಾಂ ಅಂತ ಹಲವಾರು ಶ್ರುತಿಗಳಿವೆ. ಶ್ವೇತಾಶ್ವರೋಪನಿಷತ್ತಿನ ವಾಕ್ಯವನ್ನು ಇಲ್ಲಿ ಹೇಳಿದ್ದಾರೆ. ದೇವಾತ್ಮಶಕ್ತಿಂ ಅಂದರೆ ಅದು ಪರಮೇಶ್ವರನ ಶಕ್ತಿ, ಮಾಯೆ. ಅಜ್ಞಾನಕ್ಕೆ ಮಾಯೆ ಅಂತ ಹೆಸರು ಇದೆ, ಹಲವಾರು ಹೆಸರುಗಳಿವೆ, ಒಂದು 15-16 ಹೆಸರುಗಳು ಸಿಗ್ತಾವೆ ಅಜ್ಞಾನಕ್ಕೆ, ಪರ್ಯಾಯ ಶಬ್ದಗಳು. ಆದರೆ ಆ ಎಲ್ಲ ಶಬ್ದಗಳು ಒಂದೊಂದು ಸಂದರ್ಭದಲ್ಲಿ ಬೇರೆ ಬೇರೆ ಅರ್ಥವನ್ನು ಹೇಳಲಿಕ್ಕೆ ಬಳಸಲ್ಪಡುತ್ತೆ. ಮಾಯೆ ಅಂತ ಹೇಳಬೇಕಿದ್ರೆ ಅದು ಈಶ್ವರನಿಗೆ ಸಂಬಂಧಪಟ್ಟಿರುತ್ತೆ, ಅಜ್ಞಾನ ಅಂತ ಹೇಳಬೇಕಿದ್ರೆ ಅದು ಜೀವನಿಗೆ ಸಂಬಂಧಪಟ್ಟಿರುತ್ತೆ. ಅಜ್ಞಾನದ ವಶದಲ್ಲಿರುವವನು ಜೀವನಾಗ್ತಾನೆ, ಮಾಯೆಯನ್ನು ವಶದಲ್ಲಿಟ್ಟುಕೊಂಡವನು ಈಶ್ವರನಾಗ್ತಾನೆ. ಆದರೆ ಮಾಡುವ ಕೆಲಸ ಒಂದೇ ಅದು. ದೇವಾತ್ಮಶಕ್ತಿಂ ಸ್ವಗುಣೈರ್ನಿಗೂಢಾಂ, ತನ್ನ ಗುಣಗಳಿಂದ ಅತ್ಯಂತ ಅಂದರೆ ಸತ್ವರಜಸ್ತಮೋ ಗುಣಗಳಿಂದ ನಿಗೂಢವಾದಂತಹ ಯಾವ ಮಾಯೆ ಇದೆಯೋ ಅದರಿಂದ ಈಶ್ವರ ಸೃಷ್ಟಿಯನ್ನು ಮಾಡ್ತಾನೆ ಅಂತ ಯಾವ ವಾಕ್ಯ ಇದೆಯೋ ಇಂತಹ ಹಲವಾರು ವಾಕ್ಯಗಳು ಈ ಒಂದು ಅವಿದ್ಯೆಯನ್ನು, ಅಜ್ಞಾನವನ್ನು ಹೇಳಲಿಕ್ಕೆ ಉಪೋದ್ಬಲಕವಾಗಿ ಉಪನಿಷತ್ತುಗಳಲ್ಲಿವೆ. ಹೀಗೆ ಈ ಅಜ್ಞಾನವನ್ನು ಹೇಳಿ ಅಜ್ಞಾನದ ವಿಭಾಗವನ್ನು ಹೇಳ್ತಾರೆ. ಈ ಅಜ್ಞಾನ ಹೇಳೋದು ಎರಡು ರೀತಿಯಲ್ಲಿದೆ. ಎರಡು ರೀತಿಯಲ್ಲಿದೆ ಹೇಗೆ? ಎರಡೂ ಎಂಬಂತಹ ಭೇದವನ್ನು ಇಟ್ಟುಕೊಂಡಾಗ ಎರಡಾಗಿ ತೋರತ್ತೆ. ಅದು ನಿಜವಾಗಿ ಇರೋ ಅಜ್ಞಾನ ಒಂದೇ, ಭೇದ ಇಲ್ಲ. ಆದರೆ ಭೇದವೆಂಬ ಉಪಾಧಿಯನ್ನು ನಾವು ಅನುಭವಿಸ್ತಾ ಇರೋದರಿಂದ ನಮ್ಮ ಅನುಭವವನ್ನು ಇಟ್ಟುಕೊಂಡು ಆ ಅಜ್ಞಾನವೂ ಕೂಡ ಎರಡಾಗಿದೆ. ಯಾವುದು ಅಂದರೆ ಮುಂದೆ ಗ್ರಂಥ ಇದಮಜ್ಞಾನಂ ಸಮಷ್ಟಿ ವ್ಯಷ್ಟಿ ಅಭಿಪ್ರಾಯೇಣ ಏಕಂ ಅನೇಕಂ ಇತಿ ಚ ವ್ಯವಹ್ರಿಯತೆ. ಒಂದು ಮತ್ತು ಅನೇಕ, ಒಂದು ಅಜ್ಞಾನ, ಹಲವಾರು ಅಜ್ಞಾನ. ಇದು ಹೇಗೆ? ಅದು ಅಭಿಪ್ರಾಯದಿಂದ. ಯಾವ ಅಭಿಪ್ರಾಯ? ಸಮಷ್ಟಿ ವ್ಯಷ್ಟಿ ಅಭಿಪ್ರಾಯೇಣ. ಇವೆರಡು ಹೊಸ ಶಬ್ದಗಳು. ಸಮಷ್ಟಿ ಅಂದರೆ ಏನು, ವ್ಯಷ್ಟಿ ಅಂದರೆ ಏನು? ಮುಂದೆ ಗ್ರಂಥದಲ್ಲೇ ವಿವರಣೆ ಬರುತ್ತೆ, ಪೂರ್ವಭಾವಿಯಾಗಿ ಅದನ್ನು ಹೇಳ್ತೇನೆ. ಸಮಷ್ಟಿ ಅಂದರೆ ಎಲ್ಲವನ್ನು ಸೇರಿಸಿಕೊಂಡು ಹೇಳೋದಕ್ಕೆ ಸಮಷ್ಟಿ ಅಂತ ಹೇಳ್ತೇವೆ. ಎಲ್ಲವೂ ಬೇರೆ ಬೇರೆಯಾಗಿ ಹೇಳಬೇಕು ಅಂದರೆ ವ್ಯಷ್ಟಿ ಅಂತ ಹೇಳಬೇಕಾಗತ್ತೆ. ಇದಕ್ಕೆ ಗ್ರಂಥದಲ್ಲಿ ಎರಡು ಉದಾಹರಣೆಯನ್ನು ಕೊಡ್ತಾರೆ. ಒಂದು, ಕಾಡಿನ ಉದಾಹರಣೆ, ಮತ್ತೊಂದು ಜಲಾಶಯದ ಉದಾಹರಣೆ. ಒಂದು ಕಾಡು ಅಂತ ಹೇಳಬೇಕಿದ್ರೆ ಏನಾಗಬೇಕು? ಅಲ್ಲಿ ನೂರಾರು ಬಗೆಯ ವೃಕ್ಷಗಳಿರಬೇಕು, ಮರಗಳಿರಬೇಕು. ಹಲವಾರು ವೃಕ್ಷಗಳನ್ನು ಸೇರಿ ಅದಕ್ಕೇನು ಹೆಸರು ಹೇಳ್ತೇವೆ? ಕಾಡು ಅಂತ ಹೇಳ್ತೇವೆ. ಈಗ ಒಂದೊಂದೇ ವೃಕ್ಷವನ್ನು ಹೇಳಬೇಕು ಅಂದರೆ ಏನು ಹೇಳ್ತೇವೆ? ಈ ಮರ, ಆ ಮರ ವೃಕ್ಷ ಅಂತ ಹೇಳ್ತೇವೆ. ಹಲವಾರು ಮರಗಳನ್ನು ಇಟ್ಟುಕೊಂಡು ಕಾಡು ಅಂತ ಹೇಳ್ತೇವೆ, ಒಂದೊಂದೇ ಮರವನ್ನು ಇಟ್ಟುಕೊಂಡು ಮರ ಅಂತ ಹೇಳ್ತೇವೆ. ಅರ್ಥ ಆಗ್ತಾ ಇದೆ ಅಂದ್ಕೊಳ್ತೇನೆ. ಸಮಷ್ಟಿ ವ್ಯಷ್ಟಿ. ಸಮಷ್ಟಿ ಅಂದರೆ ಎಲ್ಲವನ್ನು ಸೇರಿಸಿ ಹೇಳೋದು, ವ್ಯಷ್ಟಿ ಅಂದರೆ ಸಪ್ರೇಟ್ ಸಪ್ರೇಟಾಗಿ ಹೇಳೋದು. ಇದಕ್ಕೆ ಇನ್ನೊಂದು ಉದಾಹರಣೆ ಜಲ ಮತ್ತು ಜಲಾಶಯ. ಜಲಾಶಯ ಕೆರೆ, ಸಮುದ್ರ, ನದಿ ಇದೆ. ಏನಿದೆ? ತುಂಬ ನೀರಿದೆ. ತುಂಬ ನೀರಿದ್ದಾಗ ಏನು ಹೇಳ್ತೇವೆ? ಜಲಾಶಯ ಅಂತ ಹೇಳ್ತೇವೆ. ಒಂದು ಸ್ವಲ್ಪ ನೀರಿದ್ದರೆ, ಒಂದು ಹನಿ ನೀರಿದೆ, ಒಂದು ಲೋಟ ನೀರಿದೆ, ಇದಕ್ಕೆ ಜಲ ಅಂತ ಹೇಳ್ತೇವೆ. ಜಲ ಮತ್ತು ಜಲಾಶಯ ಇಲ್ಲಿ ವ್ಯತ್ಯಾಸ ಏನು? ಎರಡೂ ಕಡೆ ನೀರಿದೆ. ತುಂಬ ನೀರಿದ್ದಾಗ ಸಮಷ್ಟಿ, ನೀರೆಲ್ಲ ಸೇರಿಕೊಂಡಿದ್ದಾಗ ಜಲಾಶಯ ಸಮಷ್ಟಿ ಅಭಿಪ್ರಾಯ, ವ್ಯಷ್ಟಿ ಅಭಿಪ್ರಾಯದಿಂದ ನೀರು ಅಂತ ಹೇಳ್ತೇವೆ. ಹೀಗೆ ಸಮಷ್ಟಿ ಮತ್ತು ವ್ಯಷ್ಟಿ ಎಂಬ ವಿಭಾಗವನ್ನು ಇಟ್ಟುಕೊಂಡು ಅಜ್ಞಾನವನ್ನು ಒಂದು ಮತ್ತು ಅನೇಕ ಅಂತ ಹೇಳ್ತೇವೆ. ಈಗ ಸಮಷ್ಟಿ ಮತ್ತು ವ್ಯಷ್ಟಿಯ ವಿವರಣೆಯನ್ನು ಮಾಡುತ್ತಾರೆ. ಮೊದಲು ಸಮಷ್ಟಿಯ ವಿವರಣೆಯನ್ನು ನೋಡೋಣ. ಈಗ ನಾನು ಏನು ವಿವರಣೆಯನ್ನು ಕೊಟ್ಟನೋ ಅದನ್ನೇ ಗ್ರಂಥಕಾರರು ಹೇಳ್ತಾರೆ. ತಥಾಹಿ, ಈ ವೇದಾಂತದಲ್ಲಿ ಅಥವಾ ಯಾವುದೇ ಶಾಸ್ತ್ರ ಗ್ರಂಥಗಳಲ್ಲಿ ಒಂದು ವಾಕ್ಯವನ್ನು ಹೇಳಿ ಅದರ ವಿವರಣೆಯನ್ನು ಮಾಡಬೇಕಿದ್ರೆ ಈ ಶಬ್ದ ಬರುತ್ತೆ, ತಥಾಹಿ. ಏಕೆಂದರೆ ಅದು ಹೀಗೆ. ಯಾವ ವ್ಯಷ್ಟಿ ಮತ್ತು ಸಮಷ್ಟಿ ಎಂಬ ವಿಭಾಗವನ್ನು ನಾನು ಹೇಳಿದನೋ ಅದರ ವಿವರಣೆ ಹೀಗಿದೆ. ತಥಾಹಿ ಯಥಾ ವೃಕ್ಷಾಣಾಂ ಸಮಷ್ಟಿ ಅಭಿಪ್ರಾಯೇಣ ವನಂ ಇತಿ ಏಕತ್ವ ವ್ಯಪದೇಶಃ, ಯಥಾ ವಾ ಜಲಾನಾಂ ಸಮಷ್ಟಿ ಅಭಿಪ್ರಾಯೇಣ ಜಲಾಶಯ ಇತಿ. ಈ ವಿವರಣೆಯನ್ನು ನೋಡಿದ್ದೇವೆ. ಏನು? ವೃಕ್ಷಾಣಾಂ ಸಮಷ್ಟಿ ಅಭಿಪ್ರಾಯೇಣ, ಹಲವಾರು ಮರಗಳು ಇದೆ, ಆ ಹಲವಾರು ಮರಗಳನ್ನು ಸೇರಿಸಿ ಹೇಳಬೇಕು ಅಂದರೆ ಏನು ಹೇಳಬೇಕು? ಇದೊಂದು ಕಾಡು, ವನಂ ಎಂಬಂತಹ ಏಕತ್ವ ವ್ಯಪದೇಶ. ಎಲ್ಲವನ್ನು ಸೇರಿಸಿ ಒಂದಾಗಿ ಹೇಳಬೇಕು ಅಂದರೆ ಏನು ಹೇಳಬೇಕು? ವನಂ ಅಂತ ಹೇಳಬೇಕು. ಬೇರೆ ಬೇರೆ ಹೇಳಬೇಕು ಅಂದರೆ ಮರಗಳು ಅಂತ ಹೇಳಬೇಕು, ಮರ ಅಂತ ಹೇಳಬೇಕು. ಯಥಾವ ಜಲಾನಾಂ ಸಮಷ್ಟಿ ಅಭಿಪ್ರಾಯೇಣ ಜಲಾಶಯ ಇತಿ. ಎಲ್ಲ ನೀರುಗಳನ್ನು ಸೇರ್ಕೊಂಡಿದ್ದಾಗ ಏನು ಹೇಳ್ತೇವೆ? ಜಲಾಶಯ ಅಂತ ಕರೀತೇವೆ. ನಮಗಿಲ್ಲೊಂದು ಸಂಶಯ ಬರುತ್ತೆ, ಒಂದು ಉದಾಹರಣೆ ಕೊಟ್ಟರೆ ಸಾಕಿತ್ತಲ್ಲ, ಎರಡು ಉದಾಹರಣೆಯನ್ನು ಏಕೆ ಕೊಟ್ಟಿದ್ದಾರೆ ಈ ವೇದಾಂತ ಸಾರದಲ್ಲಿ ಅಂದರೆ, ಈ ವೇದಾಂತದಲ್ಲಿ ಎರಡು ಮಾರ್ಗ ಇದೆ. ಎರಡು ಮಾರ್ಗ ಯಾವುದು ಅಂದರೆ, ಒಂದು ಅವಚ್ಛೇದವಾದ ಅಂತ ಹೇಳ್ತೇವೆ, ಮತ್ತೊಂದು ಪ್ರತಿಬಿಂಬವಾದ ಅಂತ ಹೇಳ್ತೇವೆ. ಆ ಎರಡೂ ಪಕ್ಷದಲ್ಲೂ ಈ ವ್ಯಷ್ಟಿ ಸಮಷ್ಟಿ ಸಮಾನವಾಗಿದೆ ಹೇಳುವುದನ್ನು ತೋರಿಸಲಿಕ್ಕೆ ಒಂದು ಅವಚ್ಛೇದವಾದವನ್ನು ಇಟ್ಟುಕೊಂಡು ವೃಕ್ಷದ ಉದಾಹರಣೆ, ಕಾಡಿನ ಉದಾಹರಣೆ, ಪ್ರತಿಬಿಂಬವಾದವನ್ನು ಇಟ್ಟುಕೊಂಡು ಜಲಾಶಯದ ಉದಾಹರಣೆ. ಕೊನೆಯಲ್ಲಿ ಅರ್ಥ ಆಗತ್ತೆ. ಈ ಎರಡೂ ಉದಾಹರಣೆಗಳು ಕೂಡ ಕೊನೆಯಲ್ಲಿ ಸೇರೋದು ಒಂದಾಗಿ. ಆ ವೃಕ್ಷದಲ್ಲಿ ಅವಚ್ಛಿನ್ನವಾದ ವೃಕ್ಷ ಪ್ರದೇಶದಲ್ಲಿರುವಂತಹ ಆಕಾಶ, ಮರದ ಪ್ರದೇಶದಲ್ಲಿರುವ ಆಕಾಶ ಎರಡೂ ಒಂದೇ. ಹಾಗೆ ಜಲದಲ್ಲಿ, ಜಲಾಶಯದಲ್ಲಿ ಪ್ರತಿಬಿಂಬಿತವಾದ ಆಕಾಶವೂ ಒಂದೇ. ಆ ಆಕಾಶದಲ್ಲಿ ಯಾವ ಭೇದವೂ ಇಲ್ಲ. ಅದಕ್ಕೆ ತುರಿಯ ಚೈತನ್ಯ ಅಂತ ಹೇಳ್ತಾರೆ. ಅದನ್ನು ಮುಂದೆ ನೋಡ್ತೇವೆ. ಈ ಎರಡೂ ಉದಾಹರಣೆಯನ್ನು ಇಟ್ಟುಕೊಂಡು ಕೂಡ ಪರಮಾತ್ಮ ವಸ್ತುವನ್ನೇ ಬೋಧಿಸೋದು ಹೊರತು ಬೇರೆದನ್ನು ಬೋಧಿಸೋದಿಲ್ಲ. ಅದು ಅವಚ್ಛೇದವಾದ ಆಗಬಹುದು, ಪ್ರತಿಬಿಂಬವಾದ ಆಗಬಹುದು. ಅದರ ತಾತ್ಪರ್ಯ ಇರೋದು ಎಲ್ಲಿ? ಪರಮಾತ್ಮನ ಬೋಧನೆಯಲ್ಲಿ. ಹೀಗೆ ವ್ಯಷ್ಟಿ ಮತ್ತು ಸಮಷ್ಟಿ ಅಂದರೆ ಏನು ಹೇಳುವುದನ್ನು ಅರ್ಥ ಮಾಡಲಿಕ್ಕೆ ಎರಡು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ತಥಾ ಹಾಗೆಯೇ ನಾನಾತ್ವೇನ ಪ್ರತಿಭಾಸಮಾನಾನಾಂ ಜೀವಗತ ಅಜ್ಞಾನಾನಾಂ ಸಮಷ್ಟಿ ಅಭಿಪ್ರಾಯೇಣ ತದ್ ಏಕತ್ವ ವ್ಯಪದೇಶ. ಎಷ್ಟು ಜೀವರಿದ್ದಾರೆ, ಎಷ್ಟು ಶರೀರ ಇದೆಯೋ ಅಷ್ಟು ಜೀವರಿದ್ದಾರೆ. ನಾನಾತ್ವೇನ ಪ್ರತಿಭಾಸಮಾನಾನಾಂ ಜೀವಗತ ಅಜ್ಞಾನಾನಾಂ. ಹೇಗೆ ಒಂದು ಕಾಡಿನಲ್ಲಿ ನೂರಾರು ಮರ ಇದೆಯೋ ಹಾಗೆ ಪ್ರಪಂಚದಲ್ಲಿರುವಂತಹ ನೂರಾರು ಜೀವರ ಅಜ್ಞಾನವನ್ನು ಹೇಳಬೇಕು ಅಂದರೆ ಸಮಷ್ಟಿ ಅಭಿಪ್ರಾಯದಿಂದ ಹೇಳಬೇಕು. ಆ ಸಮಷ್ಟಿ ಅಭಿಪ್ರಾಯವನ್ನು ಹೇಳಬೇಕಿದ್ರೆ ಏನು ಹೇಳ್ತಾರೆ? ನಾನಾತ್ವೇನ ಪ್ರತಿಭಾಸಮಾನಾನಾಂ. ಅದಕ್ಕೆ ನಾನಾತ್ವೇನ ಪ್ರತಿಭಾಸಮಾನಾನಾಂ ಅಂತ ವಿಶೇಷಣ ಹೇಳಿದ್ದಾರೆ. ವಿಶೇಷವಾಗಿ ನಾನಾತ್ವ ಇಲ್ಲ ಅಲ್ಲಿ, ಆದರೆ ನಮ್ಮ ಕಣ್ಣಿಗೆ ನಾನಾವಾಗಿ ತೋರುತ್ತೆ ತಾನೇ. ಎಲ್ಲ ಜೀವರು ಬೇರೆ ಬೇರೆ, ನಾನು ಬೇರೆ, ಇವನು ಬೇರೆ, ಅವನು ಬೇರೆ, ಇವನು ಬೇರೆ ಅಂತ ನಮಗೆ ಅನುಭವಕ್ಕೆ ಬರೋದು ಏಕೆ? ಇದು ಅಜ್ಞಾನದಿಂದ. ಈ ಅಜ್ಞಾನವನ್ನೇ ಸಮಷ್ಟಿ ಅಭಿಪ್ರಾಯದಿಂದ ಒಂದು ಅಜ್ಞಾನ ಅಂತ ಕರೀತೇವೆ. ತತ್ ಏಕತ್ವ ವ್ಯಪದೇಶ. ಸಮಷ್ಟಿ ಅಭಿಪ್ರಾಯೇಣ ಈ ಅಜ್ಞಾನಗಳನ್ನು ಒಂದು ಅಂತ ಕರೆಯೋದು ಏಕತ್ವ ವ್ಯಪದೇಶ. ಇದಕ್ಕೆ ಶ್ರುತಿವಾಕ್ಯವನ್ನು ಹೇಳ್ತಾರೆ. ಅಜಾಮೇಕಾಂ ಲೋಹಿತ ಶುಕ್ಲ ಕೃಷ್ಣಾಂ ಅಂತ. ಅಜಾಂ ಏಕಂ, ಏಕಂ ಅಂತ ವಿಶೇಷಣ, ಒಂದು. ಯಾವುದು? ಈ ಎಲ್ಲ ಅಜ್ಞಾನಗಳು ಒಂದು, ಸಮಷ್ಟಿ ಅಭಿಪ್ರಾಯ. ಈ ಸಮಷ್ಟಿ ಅಭಿಪ್ರಾಯಕ್ಕೆ ಒಂದು ಚೈತನ್ಯವನ್ನು ಉಪನಿಷತ್ ಹೇಳುತ್ತೆ. ಇಯಂ ಸಮಷ್ಟಿ ಉತ್ಕೃಷ್ಟ ಉಪಾದಿತೆಯ ವಿಶುದ್ಧ ಸತ್ವ ಪ್ರಧಾನ.
ವಿಶುದ್ಧ ಸತ್ವ ಪ್ರಧಾನ ಅಂದರೆ ಅತ್ಯಂತ ಶುದ್ಧವಾದಂತಹ ಸತ್ವಗುಣ ಹೆಚ್ಚಾಗಿರುತ್ತೆ, ರಜೋಗುಣಗಳು ತಮೋಗುಣಗಳು ಇರೋದಿಲ್ಲ, ಕಮ್ಮಿಯಾಗಿರುತ್ತೆ ಅಥವಾ ಇರೋದಿಲ್ಲ. ಇದಕ್ಕೆ ವಿಶುದ್ಧವಾದ ಸತ್ವ ಅಂತ ಹೇಳ್ತೇವೆ. ಈ ಸಮಷ್ಟಿ ಉಪಹಿತವಾದಂತಹ ಯಾವ ಚೈತನ್ಯ ವಸ್ತು ಇದೆಯೋ ಅದು ಉತ್ಕೃಷ್ಟವಾದ ಉಪಾಧಿ ಇದೆ. ಒಮ್ಮಿಂದೊಮ್ಮೆಲೆ ಅರ್ಥ ಆಗೋದಿಲ್ಲ ಇದು. ಮುಂದೆ ಈ ಘಟ್ಟ ಕೊನೆಯ ಭಾಗಕ್ಕೆ ಬಂದಾಗ ಹಿಂದಿಂದೆಲ್ಲ ಅರ್ಥ ಆಗತ್ತೆ. ಏಕೆಂದರೆ ಉಪನಿಷತ್ತು, ಮುಂಡಕೋಪನಿಷತ್ತು ಒಂದು ಚೈತನ್ಯವನ್ನು ಮೂರು ಉಪಾಧಿಯನ್ನು ಇಟ್ಟುಕೊಂಡು ಬೇರೆ ಬೇರೆ ವಿಭಾಗವನ್ನು ಹೇಳಿದೆ. ಈಶ್ವರ ಅಂತ ಹೇಳುತ್ತೆ, ಪ್ರಾಜ್ಞ ಅಂತ ಹೇಳುತ್ತೆ, ಹಿರಣ್ಯಗರ್ಭ ಅಂತ ಹೇಳುತ್ತೆ, ವಿರಾಟ್ ಅಂತ ಹೇಳುತ್ತೆ. ಇರುವಂತಹ ಉಪಾಧಿಯನ್ನು ಇಟ್ಟುಕೊಂಡು ಅದಕ್ಕೆ ಕಾರಣ ಶರೀರ, ಸೂಕ್ಷ್ಮ ಶರೀರ, ಸ್ಥೂಲ ಶರೀರ ಎಂಬ ಮೂರು ಉಪಾಧಿಗಳು. ಅದನ್ನು ಈ ಹಿಂದೆ ನೋಡಿದ್ದೇವೆ, ಆದರೆ ಈ ಹೆಸರನ್ನು ನೋಡಿಲ್ಲ. ವಿವೇಕ ಚೂಡಾಮಣಿಯಲ್ಲಿ ಮೂರು ಶರೀರ ಇದೆ ಅಂತ ತಿಳ್ಕೊಂಡಿದ್ದೇವೆ. ಕಾರಣ ಶರೀರ ಹೇಳೋದಿದೆ, ಸೂಕ್ಷ್ಮ ಶರೀರ ಇದೆ, ಸ್ಥೂಲ ಶರೀರ ಇದೆ. ಇದು ಹೇಗೆ ನಮ್ಮಲ್ಲಿದೆಯೋ ಅದೇ ರೀತಿಯಲ್ಲಿ ಆ ಪರಮಾತ್ಮನಲ್ಲೂ ಇದೆ. ಅಂದರೆ ತುರಿಯ ಚೈತನ್ಯ ಬೇರೆ, ಈ ಮೂರಕ್ಕೂ ಭಿನ್ನವಾದ ಚೈತನ್ಯಕ್ಕೆ ತುರಿಯ ಚೈತನ್ಯ, ಶುದ್ಧ ಚೈತನ್ಯ ಅಂತ ಹೇಳ್ತೇವೆ. ಇದನ್ನು ಈಗ ವಿವರಣೆ ಮಾಡ್ತಾರೆ. ಎಲ್ಲ ಅಜ್ಞಾನಗಳಿಗೂ ಕಾರಣವಾದಂತಹ ಒಂದು ಚೈತನ್ಯ ಇದೆ, ಅದಕ್ಕೆ ಉತ್ಕೃಷ್ಟ ಉಪಾಧಿ ಅಂತ ಹೆಸರು. ಉತ್ಕೃಷ್ಟ ಉಪಾಧಿ ಅಂತ ಏಕೆ ಹೆಸರು? ಅದು ವಿಶುದ್ಧ ಸತ್ವವಾಗಿದೆ. ಅಲ್ಲಿ ರಜೋಗುಣಗಳು ತಮೋಗುಣಗಳು ಕೆಲಸ ಮಾಡೋದಿಲ್ಲ, ಸತ್ವಗುಣ ಮಾತ್ರ ಕೆಲಸ ಮಾಡುತ್ತೆ. ಇದಕ್ಕೆ ಉಪಹಿತವಾದ ಒಂದು ಚೈತನ್ಯ ಇದೆ. ಆ ಚೈತನ್ಯಕ್ಕೇನು ಹೆಸರು? ಈಶ್ವರ ಅಂತ ಹೆಸರು. ಅದನ್ನೇ ಹೇಳ್ತಾರೆ, ಏತದುಪಹಿತಂ ಚೈತನ್ಯಂ ಸರ್ವಜ್ಞತ್ವ ಸರ್ವೇಶ್ವರತ್ವ ಸರ್ವನಿಯಂತೃತ್ವಾದಿ ಗುಣಕಂ ಅವ್ಯಕ್ತಂ ಅಂತರ್ಯಾಮಿ ಜಗತ್ಕಾರಣಂ ಈಶ್ವರಃ ಇತಿ ಚ ವ್ಯಪದಿಶ್ಯತೆ ಸಕಲ ಅಜ್ಞಾನ ಅವಭಾಸಕತ್ವಾತ್. ಒಮ್ಮಿಂದೊಮ್ಮೆಲೆ ಅರ್ಥ ಆಗೋದಿಲ್ಲ, ಏಕೆಂದರೆ ಇಲ್ಲಿಂದ ಗ್ರಂಥ ಸ್ವಲ್ಪ ಆಳಕ್ಕೆ ಇಳಿಯುತ್ತೆ. ವ್ಯಷ್ಟಿ ಸಮಷ್ಟಿ ಅಂತ ಹೇಳ್ತಾ ಇದ್ದಾರೆ, ಆದರೆ ಈಗ ಏನು ಈಶ್ವರನನ್ನು ಹೇಳ್ತಾ ಇದ್ದಾರಲ್ಲ ಅಂದರೆ ಈ ವ್ಯಷ್ಟಿ ಸಮಷ್ಟಿ ಹೇಳುವ ತಾತ್ಪರ್ಯ ಈಶ್ವರನನ್ನು ತಿಳಿಸೋದು. ಯಾವ ತತ್ವಮಸಿ ಎಂಬಂತಹ ಮಹಾವಾಕ್ಯದಲ್ಲಿ ಜೀವನಿಗೂ ಪರಮಾತ್ಮನಿಗೂ ಐಕ್ಯವನ್ನು ಹೇಳಲಿಕ್ಕೆ ವಿರುದ್ಧಾಂಶವನ್ನು ತ್ಯಾಗ ಮಾಡಬೇಕು. ಆ ವಿರುದ್ಧಾಂಶ ತ್ಯಾಗಕ್ಕೆ ಪೂರ್ವಭಾವಿಯಾಗಿ ಇರುವಂತಹ ವಸ್ತುಸ್ಥಿತಿಯನ್ನು ಹೇಳಬೇಕಾಗತ್ತೆ. ಈಗಿರುವ ವಸ್ತುಸ್ಥಿತಿಯನ್ನು ವಿವರಣೆ ಮಾಡ್ತಾ ಇದೆ ಗ್ರಂಥ.
ಏತದುಪಹಿತ ಚೈತನ್ಯಂ, ಏತತ್ತಂದರೆ ಸಮಷ್ಟಿ ರೂಪವಾಗಿ ಯಾವ ಸತ್ವಶುದ್ಧವಾದಂತಹ ಉಪಾಧಿ ಇದೆಯೋ, ಆ ಉಪಾಧಿಗೆ ಸಂಬಂಧಪಟ್ಟ ಯಾವ ಚೈತನ್ಯ ಇದೆಯೋ ಆ ಚೈತನ್ಯಕ್ಕೆ ಈಶ್ವರ ಅಂತ ಹೆಸರು. ಅವನು ವಿಶೇಷಣವನ್ನು ಹೇಳಿದ್ದಾರೆ. ಸರ್ವಜ್ಞತ್ವ, ಸರ್ವೇಶ್ವರತ್ವ, ಸರ್ವನಿಯಂತೃತ್ವ ಇತ್ಯಾದಿ ಗುಣಗಳಿವೆ. ಇದರ ವಿವರಣೆಯನ್ನೆಲ್ಲ ತುಂಬ ವಿಸ್ತಾರವಾಗಿ ನೋಡಬೇಕು, ಸಾಧ್ಯವಾದ ಮಟ್ಟಿಗೆ ನೋಡೋಣ. ಏಕೆಂದರೆ ಇವೆಲ್ಲ ಉಪನಿಷತ್ತುಗಳ ವಾಕ್ಯಗಳ ಹಿನ್ನೆಲೆಯಲ್ಲಿ ಬಂದಂತಹ ವಿಶೇಷಣಗಳು. ಉಪನಿಷತ್ತನ್ನು ಅಧ್ಯಯನ ಮಾಡಿದರೆ ಮಾತ್ರ ಇವುಗಳ ಸಂಪೂರ್ಣವಾಗಿ ಅರ್ಥ ಆಗತ್ತೆ. ಸರ್ವಜ್ಞತ್ವ ಅಂದ್ರೇನು? ಎಲ್ಲವನ್ನು ತಿಳ್ಕೊಂಡವನು. ಎಸ್ ಸರ್ವಜ್ಞ ಸರ್ವವಿತು. ಯಾವುದನ್ನು ಸರಿಯಾಗಿ ತಿಳ್ಕೊಳ್ತಾನೋ, ಸರಿಯಾಗಿ ತಿಳ್ಕೊಳ್ಳೋದು ಅಂದ್ರೇನು? ಸಂಪೂರ್ಣವಾಗಿ ತಿಳ್ಕೊಳ್ಳೋದು. ಯಾವನು ಸಂಪೂರ್ಣವಾಗಿ ತಿಳ್ಕೊಳ್ತಾನೆ? ಯಾವನು ಈ ಪ್ರಪಂಚವನ್ನು ಮಾಡಿರ್ತಾನೋ ಅವನು ಅದನ್ನು ಸಂಪೂರ್ಣವಾಗಿ ತಿಳ್ಕೊಳ್ತಾನೆ. ಒಂದು ಮನೆಯ ಜ್ಞಾನ ಸಂಪೂರ್ಣವಾಗಿ ಯಾವನಿಗಿರುತ್ತೆ? ಅಥವಾ ಒಂದು ವಸ್ತುವಿನ ಸಂಪೂರ್ಣ ಜ್ಞಾನ ಯಾರಿಗಿರುತ್ತೆ? ಆ ವಸ್ತುವನ್ನು ಮಾಡಿದವನಿಗೆ. ಸಂಪೂರ್ಣವಾದ ಜ್ಞಾನ ಅಂದ್ರೇನು? ಏನೇನಿದೆ, ಹೇಗಿದೆ, ಏನಿರುತ್ತೆ ಹೇಳುವಂತಹ ಎಲ್ಲ ಜ್ಞಾನ ಇರೋದಕ್ಕೆ ಸರ್ವಜ್ಞತ್ವ ಅಂತ ಹೇಳ್ತೇವೆ. ಇದು ಈಶ್ವರನ ಒಂದು ವಿಶೇಷಣ. ಹೀಗೆ ಹಲವಾರು ವಿಶೇಷಣಗಳಿವೆ. ಆ ವಿಶೇಷಣಗಳನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಅಂತ ಹೇಳಿ ಇವತ್ತಿನ ಈ ಒಂದು ವಿಚಾರವನ್ನು ಇಲ್ಲಿ ಉಪಸಂಹಾರ ಮಾಡೋದು. ಅಖಂಡಂ ಸಚ್ಚಿದಾನಂದಂ ಅವಾಂಗ್ ಮನಸಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇಭೀಷ್ಟಸಿದ್ಧಯೇ.